ನಮ್ಮದು kolar ತಾಲೂಕಿನ ವೇಮಗಲ್ ಹೋಬಳಿ ಮತ್ತು ಅಮನಲ್ಲು ಅಮ್ಮನಲ್ಲೂರು ಗ್ರಾಮ ಪಂಚಾಯತ್ ಸೇರ್ತಕ್ಕಂಥ ನಮ್ಮ ಜಿಲ್ಲೆಯ ಕೊನೆ ಭಾಗದಲ್ಲಿ ಇರ್ತಕ್ಕಂಥ ಒಂದು ಕೃಷ್ಣಾಪುರ ಅಂತ ಗ್ರಾಮ. ಇದರಲ್ಲಿ ನಾವು ನಮ್ಮೂರಿನಲ್ಲಿ ಮುನ್ನೂರ ಅರವತ್ತೈದು ಮತಗ ಮತಗಳು ಇದೆ. ಇಲ್ಲಿ ನಾವು ಈ ಸರಿ ನೀವು ಮಾಧ್ಯಮದವರೆಲ್ಲ ಬಂದಿದ್ರಿ, ಮತದಾನ ಬಹಿಷ್ಕಾರ ಆಗ್ತಾ ಇರೋದಕ್ಕೋಸ್ಕರ ಬಂದಿದ್ರಿ. ಮತದಾನ ಯಾಕೆ ಬಹಿಷ್ಕಾರ ಆಗ್ತಾ ಇದ್ದಾರೆ ಅಂತ ಉದ್ದೇಶ ಏನಂತಂದ್ರೆ, ನಮ್ಗೆ ಬೇರೆ ಉದ್ದೇಶ ಯಾವುದೇ ಇಲ್ಲ. ನಾವು ಇದಕ್ಕೆ ಮುಂಚೆ ನಾಲ್ಕು ಎಂ ಪಿ ಎಲೆಕ್ಷನ್ಗಳನ್ನ ಇದೇ ಊರಲ್ಲಿ ಮತದಾನ ಮತಗಟ್ಟೆಯನ್ನು ಕೊಟ್ಟು ಮತ ಮಾಡಿದ್ದಾರೆ. ಈ ಸಾರಿ ಇದ್ದಕ್ಕಿದ್ದಾಗೆ ನಮ್ಮ ಮತಗಟ್ಟೆಯನ್ನು ಸೂಕ್ಷ್ಮ ಕೇಂದ್ರವಾಗಿರ್ತಕ್ಕಂಥ ಅಮ್ಮನಲ್ಲೂರಿಗೆ ವರ್ಗಾವಣೆ ಮಾಡಿದ್ದಾರೆ. ಅದನ್ನ ಮುಂಚೆ ಮೊದಲಾಗಿ ಅಂಗನವಾಡಿಯವರು ನಮಗೆ ವಿಷಯ ತಿಳಿಸಿದಾಗ ಅವರು ಇಲ್ಲ ನಮ್ಮೂರಲ್ಲಿ ಆಗಲ್ಲ, ನಾವು ಊರೆಲ್ಲ ಮಾತಾಡ್ಬೇಕಂದಾಗ, ಇಲ್ಲ ಈಗಲೇ ಸದ್ಯಕ್ಕೆ ಆಗೋದಿಲ್ಲ, ಅದು ಊರನ್ನ ಮಹಜರ್ ಮಾಡೋದಕ್ಕೆ ಬರ್ತಾರೆ ಅಧಿಕಾರಿಗಳು, ಅವ್ರು ಮಹಜರ್ ಮಾಡಿ ನಿಮ್ಮೆಲ್ಲ ಒಪ್ಪಿಗೆ ತಗೊಂಡು ಮಾಡ್ತೀನಿ ಅಂತ ಹೇಳಿದವರು ಮತ್ತೆ ನಮ್ಮ ಹತ್ರ ಯಾರೂ ಬರಲಿಲ್ಲ ಅವರು. ಮತ್ತೆ ನಾವು ಅಷ್ಟಕ್ಕೆ ಬಿಡಲಿಲ್ಲ, ನಾವು ಗ್ರಾಮ ಸೇವಕರನ್ನ ಸಹಾಯದಿಂದ, ಆರ್ ಐ ಸಹಾಯದಿಂದ ಮತ್ತೆ ಡಿ ತಾಲೂಕು ತಹಸೀಲ್ದಾರ್ ಸಹಾಯದಿಂದ ನಾವು ರಿಕ್ವಿಷನ್ ಕೂಡ ಅವರು ಅವರೇ ಕೂಡ ಈ ಥರ ಗ್ರಾಮದವರು ಬೇಡ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಡಿ ಸಿ ಕೂಡ ನಾವು ರಿಕ್ವಿಷನ್ ಕೊಟ್ರಿ. ಮತ್ತೆ ಅವರು ಕಡೆಯಲ್ಲಿ ಇಲ್ಲ, ಅವರು ನಮ್ಮ ಮಾತನ್ನು ಒಪ್ಕೊಂತ ಇಲ್ಲ, ನೀವು ಗ್ರಾಮಸ್ಥರು ಹೋಗಿ ಡಿ ಸಿ ಅವರನ್ನ ಭೇಟಿಯಾಗಿ ಅಂದಾಗ ನಾವು ಊರಿನವ್ರು ಒಂದು ಮೂವತ್ತ್ ನಲ್ವತ್ತು ಜನ ಹೋಗಿ ಭೇಟಿ ಆದ್ರಿ. ಭೇಟಿ ಆದ್ರೆ ಅವ್ರು ಒಂಬತ್ತುವರೆ ರಾತ್ರಿ ಆದ್ರೂ ಕೂಡ ಬರಲಿಲ್ಲ. ಒಂಬತ್ತುವರೆಗೆ ಊರಿನವರೆಲ್ಲ ಬೇರೆ ಕೆಲಸಕ್ಕಿಂತ ಆಚೆ ನಿಂತಿದ್ರು. ನಮ್ಮ ಒಬ್ಬ ಹುಡುಗ ಮಂಜುನಾಥ್ ಅಂತ ಒಬ್ಬ ಹುಡುಗ, ಮಂಜುನಾಥ್ ಅಂತ ಈ ಹುಡುಗ ಡಿ ಸಿ ಹತ್ರನೇ ಬರೋವರೆಗೂ ಕಾದಿದ್ದು. ಒಂಬತ್ತುವರೆಯಲ್ಲಿ ಡಿ ಸಿ ಬಂದಾಗ ಮತಗಟ್ಟೆ ನಮ್ಮಲ್ಲಿ ಇರ್ತಕ್ಕಂಥ ಅದನ್ನು ಕೂಡ ತೋರಿಸಿ, ಸರ್ ಏನು ಬಂದಿದ್ದು ಕೇಳಿದಾಗ, ಸರ್ ನಮ್ಮೂರಲ್ಲಿ ಸುಮಾರು ವರ್ಷಗಳಿಂದ ಎಂ ಪಿ ಕೂಡ ಎಮ್ ಎಲ್ ಎ ಎಲೆಕ್ಷನ್ ಕೂಡ ಕೃಷ್ಣಾಪುರದಲ್ಲಿ ನಡೀತಾ ಇತ್ತು. ಅಮ್ಮನಲ್ಲೂರಲ್ಲಿ ಹಿಂಗೆ ಸುಮಾರು ವರ್ಷಗಳಿಂದ ಸುಮಾರು ಗಲಾಟೆ ಆದಾಗಿಂದ ನಾವು ನಮ್ಮ ಮತಗಟ್ಟೆ ಚೇಂಜ್ ಮಾಡಿದ್ರು. ಈಗ ನೀವು ಇದ್ದ ಏಕಾಏಕಿ ನಮ್ಮೂರನ್ನು ತೆಗೆದ್ಬಿಟ್ಟು ಅಮ್ಮನಲ್ಲೂರಿಗೆ ಹಾಕಿದ್ರಿ, ಮತ್ತೆ ತೊಂದರೆ ಆಗ್ತದೆ, ಮಕ್ಕಳಿದ್ದಾರೆ, ಹೆಂಗಸರು ಜಾಸ್ತಿ ಇದ್ದಾರೆ, ಮುದುಕ ಕುಂಟ್ರಿದ್ದಾರೆ, ಈಗೆಲ್ಲ ತೊಂದರೆ ಎರಡು ಕಿಲೋಮೀಟರ್ ಎರಡೂವರೆ ಕಿಲೋಮೀಟರ್ ದೂರ ಆಗ್ತದೆ. ಅದನ್ನು ದಯವಿಟ್ಟು ನೀವು ನಮ್ಮ ಮತಗಟ್ಟೆಯನ್ನು ನಮ್ಮೂರಿಗೆ ಹಾಕೊಡಿ ಅಂತ ನಾವು ಕೇಳ್ಕೊಂಡಿದ್ದಕ್ಕೆ, ಇಲ್ಲ ರೀ ನಮಗೆ ಸರ್ಕಾರದಿಂದ ಆದೇಶ ಆಗಿ ಎಲೆಕ್ಷನ್ ಕಮಿಷನ್ ಆದೇಶ ಆಗಿದೆ, ನಾನೂರು ಓಟ್ಗಿಂತ ಕಡಿಮೆ ಇರತಕ್ಕಂಥವನ್ನ ನಾವು ಮರ್ಜಿ ಮಾಡಬೇಕು, ಅದನ್ನು ನಾವೇನು ಮಾಡೋಕ್ಕಾಗಲ್ಲ, ಬೇಕಾದ್ರೆ ನಿಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀನಿ ಅದು ಇದು ಅಂತ ಹೇಳಿ ನಮ್ಮನ್ನ ವಾಪಸ್ ಕಳಿಸಿದ್ರು. ಎಲ್ರಿಗೂ ವಿಷಯ ಗೊತ್ತಿರಲಿಲ್ಲ. ಎಲೆಕ್ಷನ್ ಬಂದಾಗ ಊರಿನವರೆಲ್ಲ ಸೇರಿ ದೇವಸ್ಥಾನದ ಹತ್ರ ಪಂಚಾಯತಿ ಮಾಡಿ, ನೋಡಪ್ಪ ಈ ಥರ ಸತ್ಯಮ್ಮ ದೇವಸ್ಥಾನದ ಹತ್ರ ಪಂಚಾಯತಿ ಮಾಡಿದ್ರಿ, ಈಗ ಏನಪ್ಪ ಈಗ ನಾವು ಹೋಗಿ ಎಲ್ಲರೂ ಅಮ್ಮನಲ್ಲೂರಿಗೆ ಹೋಗಿ ಓಟ್ ಹಾಕದ ಅಥವಾ ಈಗ ಏನು ಮಾಡೋದು ಅಂತ ಕೇಳಿದಾಗ ನಮ್ಮೂರ ಹಿರಿಯರು ಯುವಕರು ಎಲ್ಲರೂ ಕೂಡ ಸಹಮತದಿಂದ ನಮ್ಮ ಬೂತ್.